ಸರ್, ತುಂಬಾ ಇಂಪಾರ್ಟೆಂಟ್ ವಿಷಯ.
ಏನು? ಏನಾಯ್ತು?
ಸರ್, ನಾವು ಇಲ್ಲಿವರೆಗೂ ಹುಡುಕ್ತಾ ಇದ್ದವನು ಸಿಕ್ಕದ.
ಏನ್ ಹೇಳ್ತಾ ಇದೀರಾ? ಎಲ್ಲಿದ್ದಾನೆ ಅವನು? ಈಗ್ಲೇ ಅವನನ್ನ ಇಲ್ಲಿ ಕರ್ಕೊಂಬನ್ನಿ.
ಸರ್, ಅವನು ಸಿಕ್ಕದ ಅಂದ್ರೆ ಇನ್ನು ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವನ ಅಕೌಂಟ್ಸ್ ಎಲ್ಲ ಮತ್ತೆ ಆಕ್ಟಿವ್ ಆಗಿದೆ. ಟ್ರೇಸ್ ಮಾಡೋಕೆ ಶುರು ಮಾಡಿದೀವಿ, ಆದಷ್ಟು ಬೇಗ ಕಂಡುಹಿಡಿತೀವಿ.
ಎಂದು ಹೇಳ್ತಾರೆ. ಆಗ ವಿಶ್ವನಾಥ್
ಹಾ, ನಡಿಲಿ. ಎಷ್ಟು ಬೇಗ ಅವನನ್ನ ಟ್ರೇಸ್ ಮಾಡಿ ಕಂಡು ಹಿಡಿಯಕ್ಕಾಗುತ್ತೋ ಅಷ್ಟು ಬೇಗ ಅವನನ್ನ ಹಿಡಿದು ನನ್ನ ಕಣ್ಮುಂದೆ ತಂದು ನಿಲ್ಸಿ. ಲೇಟ್ ಆಗೋ ಒಂದೊಂದು ನಿಮಿಷನೂ ಕೂಡ ಈ ಸಾಮ್ರಾಜ್ಯವನ್ನೇ ಮುಳುಗಿಸ್ತಾರೆ ಅನ್ನೋದನ್ನ ಮರಿಬೇಡಿ
ಎಂದು ವಿಶ್ವನಾಥ್ ಕಶ್ಯಪ್ ಅವರು ಕೋಪದಿಂದ ಹೇಳ್ತಾ ಒಂದು ಸಿಗರೆಟ್ ತೆಗೆದು ಹಚ್ಕೊಂಡ್ರು. ಆಗ ಅಲ್ಲಿಗೆ ಓಡಿ ಬರೋ ಮತ್ತೊಬ್ಬ ಸ್ಟಾಫ್
ಸರ್, ನಮ್ಮ ಅಫಿಷಿಯಲ್ ಮೇಲ್ ಐಡಿಗೆ ಒಂದು ಮುಖ್ಯವಾದ ನೋಟಿಫಿಕೇಶನ್ ಬಂದಿದೆ. ಅದರಲ್ಲಿ
ಅದರಲ್ಲಿ ಏನು?
ನಮ್ಮ ಕಂಪ್ನಿ ಎಲ್ಲ ಶೇರ್ಸು ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಕಂಪನಿ ಈ ಸರಿ ತುಂಬಾ ಕೆಳಮಟ್ಟಕ್ಕೆ ಬೀಳ್ತಾ ಇದೆ.
ಏನ್ ಹೇಳ್ತಿದ್ಯಾ? ಅದೇಗ್ ಸಾಧ್ಯ? ಶೇರ್ಸ್ ಎಲ್ಲ ಯಾರ ಹೆಸರಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ?
ಸರ್, ಅದು ಹೇಳೋಕ್ ಭಯ ಆಗ್ತಿದೆ.
ಭಯವಾಗ್ತಿದ್ಯಾ? ಏನ್ ಬೊಗಳ್ತಿದ್ಯಾ? ಮರ್ಯಾದೆಯಿಂದ ಹೇಳ್ತೀಯೋ ಇಲ್ವೋ
ಎಂದು ಹೇಳ್ತಾ ವಿಶ್ವನಾಥ್ ಕಶ್ಯಪ್ ಆ ಸ್ಟಾಫ್ ನ ಕಾಲರ್ ಹಿಡಿದು ಕೇಳ್ತಾರೆ. ಆ ಸ್ಟಾಫ್ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡ್ತು. ಅದನ್ನು ನೋಡಿದ ವಿಶ್ವನಾಥ್ ಕಶ್ಯಪ್
ನಿನ್ ಕಣ್ಣುಗಳಲ್ಲಿ ಯಾಕೆ ಇಷ್ಟೊಂದು ಭಯ ಕಾಣ್ತಾ ಇದೆ? ಹಾಗಿದ್ರೆ ಆ ಹೆಸರು ವಿರಾಜ್ದ
ಎಂದು ಕೇಳಲು ಆ ಸ್ಟಾಫ್ ಹೌದು ಎಂದು ತಲೆ ಆಡಿಸ್ತಾನೆ. ಅದನ್ನ ಕೇಳಿ ವಿಶ್ವನಾಥ್ ಕಶ್ಯಪ್ ಅವರು ನಡುಗಿ ಹೋಗ್ತಾರೆ. ಆಗ ಅಲ್ಲಿ ಇದ್ದ ಮತ್ತೊಬ್ಬ ಸ್ಟಾಫ್ ಭಯದಿಂದ
ಸರ್, ಟ್ರೇಸ್ ಮಾಡ್ದೆ, ಅವನಿರೋ ಸ್ಥಳ ತಿಳಿತು.
ಎಂದು ಒಂದು ಅಡ್ರೆಸ್ ನ ತೋರಿಸಿದಾಗ ವಿಶ್ವನಾಥ್ ಕಶ್ಯಪ್ ಅವರು ದಿಗಿಲ್ಗೊಳ್ತಾರೆ
ಇನ್ನು ಯಾಕೆ ವೇಟ್ ಮಾಡ್ತಾ ಇದೀರಾ? ಈಗಲೇ ಎಲ್ರೂ ಹೊರಡಿ. ಅವನನ್ನ ನಾವಿರೋ ಸ್ಥಳಕ್ಕೆ ಕರ್ಕೊಂಬರಕ್ಕಾಗಲ್ಲ, ನಾವೇ ಅವನಿರೋ ಸ್ಥಳಕ್ಕೆ ಹೋಗ್ಬೇಕು.
ಎಂದು ಹೇಳಿದ್ರು. ಮುಂದಿನ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಶ್ವನಾಥ್ ಕಶ್ಯಪ್ ಅವರ ಬಿಲ್ಡಿಂಗ್ ನಿಂದ ಹತ್ತಾರು BMW ಕಾರ್ಗಳು ಸ್ಪೀಡ್ ಆಗಿ ಹೊರಟವು. ಆದ್ರೆ ಇದೆಲ್ಲದಕ್ಕೂ ಕಾರಣವಾಗಿದ್ದ ವಿರಾಜ್ ಏನು ಗೊತ್ತಿಲ್ಲದ ಅಮಾಯಕನಂತೆ ತನ್ನನ್ನ ತಾನು ನಾರ್ಮಲ್ ಮಾಡ್ಕೊಂಡು ಆ ಬರ್ತ್ಡೇ ಪಾರ್ಟಿಯಲ್ಲಿ ಕೂಲ್ ಆಗಿ ವೈನ್ ಕುಡಿತಾ ಇದ್ದ. ಅದನ್ನು ನೋಡಿದ್ದ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ.
ಏನೋ ವಿರಾಜ್, ಯಾವ್ದೋ ಮಂತ್ರತಂತ್ರ ಉಪಯೋಗಿಸ್ಕೊಂಡು ನಮ್ಮನೆ ಹುಡುಗಿನ ಮದ್ವೆ ಮಾಡ್ಕೊಂಡೆ. ಅವಳ ಪುಣ್ಯದಲ್ಲಿ ನಿಂಗೆ ಈ ತರ ಸ್ಟಾರ್ ಹೋಟೆಲ್ ನಲ್ಲಿ ಕುಡಿಯೋ ಭಾಗ್ಯನೂ ಸಿಕ್ತು. ನಿಂಗೆ ಸ್ವಲ್ಪನೂ ನಾಚಿಕೆ ಇಲ್ವಾ? ಒಂದ್ ವೇಳೆ ನಿನಗ ಕುಡ್ದಿರೋದಕ್ಕೆಲ್ಲ ನಿನ್ ಬಳಿನ ಹಣ ಕಟ್ಟೋಕ್ ಹೇಳಿದ್ರೆ ಏನ್ ಮಾಡ್ತೀಯಾ? ಹಾ?
ಬೇರೇನ್ ಮಾಡ್ತಾನೆ? ಭಿಕ್ಷೆ ಬೇಡಿ ಬಿಲ್ ಕಟ್ತಾನೆ, ಅಥವಾ ಹೋಟೆಲ್ ಮ್ಯಾನೇಜರ್ ಕೈ ಕಾಲ್ ಹಿಡಿದು ಪಾತ್ರೆ ತೊಳ್ಕೊಂಡು ಬಿಲ್ ಕಟ್ತಾನೆ. ಅದು ಇಲ್ದಿದ್ರೆ ಅವ್ನ್ ಹೆಂಡತಿ ಸುರಭಿ ಬಳಿ ನಾಚಿಕೆನೆ ಇಲ್ದೆ ಕೈ ಚಾಚಿ ಬೇಡ್ತಿದ್ದ. <laughs>
ಎಂದು ಹೇಳು ಸುರಭಿಯ ಕುಟುಂಬದ ಮತ್ತೊಬ್ಬ ದುರಂಕಾರಿ ಹುಡುಗಿ ಸಂಯುಕ್ತ ವಿರಾಜ್ನನ್ನ ನೋಡಿ ನಗ್ತಾಳೆ. ಅವಳ ಜೊತೆ ಭರತ್ ಮತ್ತು ಅಲ್ಲಿದ್ದವರೆಲ್ಲ ನಗ್ತಾರೆ. ಆದ್ರೆ ವಿರಾಜ್ ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ. ಅದೇ ಸಮಯದಲ್ಲಿ ರೇಣುಕಾ ಅವರು ತಾವು ಬರ್ತ್ಡೇ ಪಾರ್ಟಿಯ ಶುರುವಲ್ಲಿ ತಿಳಿಸಿದ್ದ, ಎಲ್ರಿಗೂ ಹೇಳಬೇಕಾಗಿದ್ದ ಆ ಮುಖ್ಯವಾದ ವಿಷಯವನ್ನ ತಿಳಿಸಲು ಸ್ಟೇಜ್ ಹತ್ತುತ್ತಾರೆ. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ವೀರ ಮಾಣಿಕ್ಯ.